ನಮಸ್ತೆ. Vasavi ಸಾಹಿತ್ಯ ಕಲಾ ವೇದಿಕೆ ಅರ್ಪಿಸುವ ಕನ್ನಡ ಬಲ್ಲವರು ಓದಲೇಬೇಕಾದ ಪುಸ್ತಕಗಳ ಪರಿಚಯಾತ್ಮಕ ನಾಡಿ ಡಾಕ್ಟರ್ ಶಿವಾನಂದ ಕುಬಸದ ಅವರ ಅಂಕಣ ಬರಹದ ಲೇಖನವನ್ನು ಬಾರಿ ಓದ್ತಾ ಇರುವಂತಹ ಅಂಕಣ ಬರಹ ಗುಟಕ ಎಂಬ ಹೊಗೆಯಿಲ್ಲದ ಬೆಂಕಿ. ಗುಟಕ ಎಂಬ ಹೊಗೆಯಿಲ್ಲದ ಬೆಂಕಿ. ಆತನ ಮುಖದಲ್ಲಿ ಮಿಂಚೊಂದು ಮೂಡಿ ಮರೆಯಾಯಿತು. ಪೂರ್ತಿ ತೆರೆಯಲು ಸಾಧ್ಯವಿಲ್ಲದ ತನ್ನ ಬಾಯಿಯ ಒಂದು ಕೊನೆಯನ್ನು ಸಣ್ಣಗೆ ಒಂದೆಡೆ ಹಿಗ್ಗಿಸಿ ನನ್ನನ್ನು ನೋಡಿ ಮುಗುಳ್ನಕ್ಕ. ನಾನು ಕೇಳಿದ ಪ್ರಶ್ನೆಯಿಂದಾಗಿ ಇವನೆಷ್ಟು ಅಜ್ಞಾನಿ ಎನ್ನುವಂತ ಭಾವ ಅವನ ಮುಖದಲ್ಲಿ ಮಿನುಗುತ್ತಿತ್ತು. ಆತ 16ರ ಯುವಕ. ಇನ್ನೂ ಮೀಸೆ ಸರಿಯಾಗಿ ಮೂಡಿರಲಿಲ್ಲ. ನನ್ನ ಆಸ್ಪತ್ರೆಯ ಕ್ಯಾಂಪಸ್ನಲ್ಲಿ ಎರಡು ಚೀಟಿಗಳನ್ನು ಹಲ್ಲಿನಿಂದ ಕಚ್ಚಿ ಹರಿದು ಅವೆರಡನ್ನು ತನ್ನ ಅಂಗೈಯಲ್ಲಿ ಹಾಕಿ ಕವರುಗಳನ್ನು ಅಲ್ಲೇ ಬಿಸಾಡಿ ಅಂಗೈಯಲ್ಲಿರುವ ಪುಡಿಯನ್ನು ಕಣ್ಣಗಲಿಸಿ ತೃಪ್ತಿಯಿಂದ ನೋಡಿ ಅವೆರಡನ್ನು ಹದವಾಗಿ ಮಿಶ್ರಣ ಮಾಡಿ ಪಟ್ ಪಟ್ ಎಂದು ನಾಲ್ಕೈದು ಬಾರಿ ಚಪ್ಪಳೆಯ ಮೂಲಕ ಚಪ್ಪಳೆ ಹಾಗೆ ಬಡಿದು ಬಾಯಲ್ಲಿ ನೀರೂರಿಸಿಕೊಂಡು ಪರಮಾನ್ನದಷ್ಟೇ ಶ್ರದ್ಧೆಯಿಂದ ಇನ್ನೇನು ಬಾಯಿಗೊಳಗೆ ಹಾಕಬೇಕು. ಆಗ ನಾನು ಕೇಳಿದ್ದೆ, ಇವೆರಡೂ ಚೀಟಿ ಕೂಡಿಸಿದ್ರ ಮೊದಲಿನ ಗುಟ್ಕದ ಹಂಗ ಆಗ್ತದೇನು? ಆತ ನನ್ನೆಡೆಗೆ ನೋಡಿದ. ನಾನು ಅಲ್ಲಿಯ ವೈದ್ಯ ಎಂದಾತನಿಗೆ ಗೊತ್ತಿರಲಿಲ್ಲ ಎನಿಸುತ್ತದೆ. ಗೊತ್ತಿದ್ದರೂ ವ್ಯತ್ಯಾಸವಾಗುತ್ತಿರಲಿಲ್ಲ. ಆ ಮಾತು ಬೇರೆ. ಸಣ್ಣಗೆ ಅರ್ಥಪೂರ್ಣವಾಗಿ ಮುಗುಳ್ನಕ್ಕ. ಅತ್ಯಂತ ಖುಷಿಯಿಂದ ಅದ್ಭುತವಾದದ್ದೇನನ್ನೋ ತಾನು ಸಂಶೋಧನೆ ಮಾಡಿದ್ದೇನೆ ಎನ್ನುವ ಭಾವದೊಂದಿಗೆ, ಹೌದ್ರಿ, ಸೇಮ್ ಟು ಸೇಮ್ ಗುಟ್ಕಾನ ಆಗ್ತದ್ರಿ, ನಿಮ್ಗೂ ಬೇಕೇನ್ರಿ ಅಂದ. ನನಗೆ ದಿಗಿಲು. ಅಂದ್ರ ಸರ್ಕಾರದವರು ಬ್ಯಾನ್ ಮಾಡಿದ್ರಿಂದ ಏನೂ ಅನುಕೂಲ ಆಗ್ಲಿಲ್ಲ ಅಂದೆ. ಹೇ ಹೇ, ಒಟ್ಟ ಆಗ್ಲಿಲ್ಲ ಬಿಡ್ರಿ, ಅದು ಹಂಗ ಬಂದ್ ಹೋಯ್ತು, ತುಸು ದಿನಕ್ಕ ಇದು ಚಾಲು ಆಯ್ತು ಅಂದ. ಆತನ ಮುಖದಲ್ಲಿ ಮಸ್ತ್ ಆದ ಒಂದು ಭಾವ ಕಾಣಿಸಿತು. ಪೂರ್ತಿ ತೆಗೆಯಲಾಗದ ತನ್ನ ಬಾಯಿಯನ್ನು ಒಂದು ಕೈಯಿಂದ ಜಗ್ಗಿ ಹಿಗ್ಗಿಸಿ ಇನ್ನೊಂದು ಕೈಯಲ್ಲಿರುವ ಗುಟುಕವನ್ನು ಗಲ್ಲದ ಒಳಗಡೆ ತುರುಕಿಕೊಂಡ. ಕಣ್ಣುಗಳನ್ನು ಮುಚ್ಚಿ ಅದ್ಭುತವಾದದ್ದೇನನ್ನೋ ದೊರೆಯಿತು, ಅದ್ಭುತವಾದದ್ದೇನೋ ದೊರೆಯಿತು ಎಂಬಂತೆ ಆಸ್ವಾದಿಸತೊಡಗಿದ. ಸ್ಟಾರ್ ತಿಂತೀರಿ, ತಿನ್ರಿ, ಮಸ್ತಾಗಿರಿ ರಾಗವಾಗಿ ಯಾರೋ ನನ್ನ ಕಿವಿಯಲ್ಲಿ ಪಿಸುಗುಟ್ಟಿದಂತಾಯ್ತು. ಈ ಯುವಕರ ಭಯಂಕರ ಚಟಕ್ಕೆ ತಲೆ ಧಿಮ್ಮೆನ್ನುತ್ತಿದೆ. ಅದೇ ಗುಂಗಿನಲ್ಲಿ ಒಳಗೆ ಬಂದು ನನ್ನ ಚೇಂಬರ್ನಲ್ಲಿ ಕುಳಿತೆ. ನಮ್ಮ ಸಹಾಯಕ ನಾಳಿನ ಆಪರೇಷನ್ಗಳ ಲಿಸ್ಟ್ ತಂದಿಟ್ಟ. 5 ಕೇಸುಗಳು. ಒಬ್ಬೊಬ್ಬರನ್ನೇ ಒಳಗೆ ಬರಲು ಹೇಳಿದೆ. ಎಂತಹ ಶಸ್ತ್ರಚಿಕಿತ್ಸಾ ಪೂರ್ವ ಪರೀಕ್ಷೆಗಳನ್ನು ಮಾಡಿದ್ದರೂ ಶಸ್ತ್ರಚಿಕಿತ್ಸೆ ಮೊದಲು ಎಲ್ಲ ರೋಗಿಗಳನ್ನು ಮತ್ತೊಮ್ಮೆ ನೋಡುವ ಪರಿಪಾಠ ಇಟ್ಟುಕೊಂಡಿದ್ದೇನೆ. ಇಲ್ಲವೇ ಅನಾಹುತಗಳಾಗುವ ಸಂಭವವಿರುತ್ತದೆ. ಎಷ್ಟೋ ಸಲ 5-6 ತಿಂಗಳ ಹಿಂದೆ ಪರೀಕ್ಷೆಗೊಳಗಾದವರು ಬಂದು ಅಡ್ಮಿಟ್ ಆಗಿ ಬಿಡುತ್ತಾರೆ. ಆಗ ಮಾಡಿದ ಪರೀಕ್ಷೆಗಳು ಈಗ ಅಪ್ರಸ್ತುತವಾಗುತ್ತವೆ. ಅಥವಾ ಆಗ ಇಲ್ಲದ ಅನೇಕ ರೋಗಗಳು ಈಗ ಬಂದು ಸಣ್ಣಗೆ ಮನೆ ಮಾಡಿಕೊಂಡಿರುತ್ತವೆ, ಯಾವ ಸಂಜ್ಞೆಯನ್ನೂ ಕೊಡದೆ. ಮೊದಲು ಇಬ್ಬರು ಮಹಿಳೆಯರು ಬಂದರು. ಎಂದಿನಂತೆ ವಿಧೇಯರಾಗಿ ಕೈ ಮುಗಿದುಕೊಂಡು ಮಹಿಳಾ ರೋಗಿಗಳು ಯಾವಾಗಲೂ ಒಳ್ಳೆಯ ರೋಗಿಗಳು. ಯಾವುದೇ ಚಟ ಇರುವುದಿಲ್ಲ. ನೈಸರ್ಗಿಕವಾಗಿ ಹೃದಯದ ಕಾಯಿಲೆಗಳು ಕಡಿಮೆ. ಮತ್ತೆ ಅವರ ನೋವು ಸಹಿಸುವ ಶಕ್ತಿ ಅಪರಿಮಿತ. ಗರ್ಭಧಾರಣೆ ಎಂಬ ನೈಸರ್ಗಿಕ ರೋಗ ಮತ್ತು ಅದರ ಹಿಂದು ಮುಂದಿನ ಕಷ್ಟಗಳನ್ನು ಅವರು ತುಂಬ ಭಕ್ತಿಯಿಂದ ಸಹಿಸುತ್ತಾರೆ. ಮತ್ತೆ ಅವರಿಗದು ನಿಸರ್ಗದತ್ತವಾದ ವರ ಕೂಡ. ಅವರು ಗೊಣಗುವುದು, ಸುಮ್ಮನೆ ಸುಮ್ಮನೆ ಕಿರಿಕಿರಿ ಮಾಡುವುದು ಕೂಡ ಕಡಿಮೆ. ಅದಕ್ಕೆ ಅವರನ್ನು ಭೂಮಿಗೆ ಹೋಲಿಸುತ್ತೇವೆ. ಗಂಡಸರೇನಿದ್ದರೂ ಆಕಾಶ ಮೇಲೆ ತೇಲುವವರು ಹಲವು ರೀತಿಯಲ್ಲಿ. ಆಮೇಲೆ ಬಂದದ್ದೇ ನಮ್ಮ ಹೀರೋ. ಜೊತೆಗೆ ಅವನ ಓರಗೆಯ ಒಬ್ಬ ಗೆಳೆಯ. ಬಾಯಿ ತುಂಬ ಗುಟ್ಕಾ ತುಂಬಿಕೊಂಡು ಮಾತನಾಡಲು ಸಾಧ್ಯವಾಗದ ಹಾಗೆ ತುಟಿ ಬಿಗಿದುಕೊಂಡು ಒಳಗೆ ಪ್ರವೇಶಿಸಿದ. ನಾಳೆ ಆಪರೇಷನ್ಗೆ ಒಳಗಾಗುವ ವ್ಯಕ್ತಿ ಇಷ್ಟೊಂದು ನಿರ್ಭೀಡೆಯಿಂದ ಯಾವುದೇ ಭಯವಿಲ್ಲದೆ ತನ್ನ ಆಪರೇಷನ್ ಮಾಡುವ ವೈದ್ಯನೆದುರು ಹೀಗೆ ಬಂದು ಠಳಾಯಿಸುವುದು ನನಗೆ ಸಿಟ್ಟು ತರಿಸಿತು. ಆದರೂ ಬೈಯುವ ಹಾಗಿಲ್ಲ. ರೋಗಿಗಳನ್ನು ಆದರದಿಂದ ಕಾಣಬೇಕೆಂದು, ಯಾವುದೇ ಕಾರಣಕ್ಕೆ ಅವರ ಮೇಲೆ ಸಿಟ್ಟಾಗಬಾರದೆಂದು ಪಾಠವಾಗಿತ್ತಲ್ಲ ನಾವು ವೈದ್ಯಕೀಯ ಕಲಿಯುವಾಗ. ಆದರೆ ಇಂಥ ರೋಗಿಗಳಿಗೆ ಯಾತರ ಪಾಠ? ತಂದೆ ತಾಯಿ ಸಮಾಜ ಅವರಿಗೆ ಕಲಿಸುವುದನ್ನು ಮರೆತು ದಶಕಗಳಾಗಿರಬೇಕು. ಅಥವಾ ಕಲಿಸಬೇಕೆಂದರೂ ಕಲಿಯುವವರು ಯಾರು? ನನಗೆ ಬಂದ ಸಿಟ್ಟನ್ನು ಅದು ಬಿಟ್ಟು ಶಾಂತವಾಗಿ ಬಾಯಲ್ಲಿ ಇದ್ದುದನ್ನು ಉಗುಳಿ ಬರಲು ತಿಳಿಸಿದೆ. ಆತ ಉಗುಳಿ ಬೇಗನೆ ತಿರುಗಿ ಬಂದದ್ದನ್ನು ಗಮನಿಸಿದರೆ ನನಗೆ ಖಾತ್ರಿಯಾಯಿತು, ಆತ ತನ್ನ ಬಾಯಿಯಲ್ಲಿಯ ಕೆಂಪು ಬಣ್ಣವನ್ನು ನಮ್ಮ ಆಸ್ಪತ್ರೆಯ ಮೂಲೆಗೆ ಪೇಂಟ್ ಮಾಡಲು ಬಳಸಿದ್ದನೆಂದು. ಬಹಳಷ್ಟು ಆಸ್ಪತ್ರೆಗಳ ಮೂಲೆಗಳು ಇಂಥವರಿಂದಲೇ ಬಣ್ಣ ಪಡೆದುಕೊಳ್ಳುತ್ತವೆ. ಎಷ್ಟು ತಿಳಿ ಹಿಡಿದರೂ ಈ ಪೇಂಟಿಂಗ್ ಕೆಲಸ ನಿಲ್ಲಿಸಲು ಸಾಧ್ಯವಿಲ್ಲ. ನನ್ನ ಗೆಳೆಯನೊಬ್ಬ ಅಂಥ ಮೂಲೆಗಳಲ್ಲಿ ದೇವರ ಫೋಟೋಗಳಿರುವ ಟೈಲ್ಸ್ ಹಾಕಿ ಬೀಗಿದ. ನಾನು ಭಾರೀ ಯೋಜನೆ ಮಾಡಿದೆ, ಸನಾತನ ಭಾರತದಲ್ಲಿ ದೇವರಿಗೆ ಅದಾರು ಉಗುಳುತ್ತಾರೆ ಎಂದು. ಆದರೇನು, ಬಣ್ಣ ಬಳಿಯುವುದು ನಿಲ್ಲಲಿಲ್ಲ. ಅದು ಹೇಗೆ ಎಂದು ತನ್ನ ಸಿಬ್ಬಂದಿಯನ್ನು ವಿಚಾರಿಸಿದರೆ ಅವರು ಅವರ ದೇವರಿಗೆ ಇವರು, ಇವರ ದೇವರಿಗೆ ಅವರು ಉಗಿಯುತ್ತಾರೆ ಎನ್ನುವುದು ತಿಳಿಯಿತು. ನಮ್ಮವರು ಇರುವುದು ಹೀಗೆ. ಅದಕ್ಕೆ ನಾನು ದೂಸರ ಮಾತನಾಡದೆ ಅವನನ್ನು ಪರೀಕ್ಷಿಸತೊಡಗಿದೆ. ಅವನ ನಾಲಿಗೆ ನೋಡಲು ಆ ಎನ್ನಲು ಹೇಳಿದರೆ ಅರ್ಧ ಇಂಚಿಗಿಂತ ಸ್ವಲ್ಪ ಮಾತ್ರ ಹೆಚ್ಚಿಗೆ ತೆಗೆಯುವ ಬಾಯಿ, ಗಬ್ಬೆದ್ದ ನಾಲಿಗೆ, ಕಂದು ಬಣ್ಣದ ಹಲ್ಲುಗಳು, ಎಷ್ಟೋ ತಿಂಗಳಿಂದ ತೊಳೆಯದ ಪಾಯಿಖಾನೆಯಲ್ಲಿ ಇಣುಕಿದಂತಾಯಿತು. ನಾಳೆ ಆತನಿಗೆ ಅರವಳಿಕೆ ಕೊಡುವುದು ಹೇಗೆ ಎಂದು ಚಿಂತೆಯಾಯಿತು ನನಗೆ. ಅರಿವಳಿಕೆ ನೀಡಬೇಕೆಂದರೆ ಬಾಯಿ ಪೂರ್ತಿ ತೆರೆಯುವಂತಿರಬೇಕು, ಇಲ್ಲವಾದರೆ ಶ್ವಾಸನಾಳದೊಳಗೆ ನಳಿಕೆ ಸೇರಿಸುವುದು ಅಸಾಧ್ಯ. ನಾನು ಚಿಂತಿಸತೊಡಗಿದೆ. ಮಾತ್ರ ನಿರಾಳವಾಗಿದ್ದ. ಅವನ ಜೊತೆ ಬಂದ ಗೆಳೆಯನಿಗೆ ಇದರ ಬಗ್ಗೆ ಹೇಳಬೇಕೆಂದು ಅವನ ಕಡೆಗೆ ತಿರುಗಿದೆ. ಪರಿಸ್ಥಿತಿಯನ್ನೆಲ್ಲ ಅವನಿಗೆ ವಿವರಿಸಿ ಆತನಿಗೆ ಅರಿವಳಿಕೆ ನೀಡುವುದು ಕಷ್ಟವಾಗಬಹುದು, ಈಗಲೇ ಬಾಯಿ ತೆರೆಯಲು ಬರದಂತಿರುವ ಅವನಿಗೆ ಬಾಯಿಯ ಅರ್ಬುದ ಕಾಡಬಹುದು ಇತ್ಯಾದಿ ನಾನು ಹೇಳುತ್ತಾ ಹೋದೆ. ಅವನಿಂದ ಯಾವ ಉತ್ತರವೂ ಇಲ್ಲ. ಪ್ರಜ್ಞನಂತೆ ನನ್ನೆಡೆಗೆ ದಿಟ್ಟಿಸುತ್ತಾ ಕುಳಿತಿದ್ದ. ಕೊನೆಗೆ ನಾನು, ಯಾಕ ಸುಮ್ಮನೆ ಕುಂತಿಯಪ್ಪ, ಏನಾದರೂ ಮಾತಾಡಲ್ಲ ಅಂದಾಗ ಸ್ವಲ್ಪ ಇರಿ ಎನ್ನುವಂತೆ ನನ್ನ ಕಡೆಗೆ ಕೈ ಮಾಡಿ ಹೊರಗೆ ಹೋದ. ಹೌದು, ಅವನ ಬಾಯಲ್ಲೂ ಗುಟ್ಕ.
ಒಂದು ಅಂದಾಜಿನ ಪ್ರಕಾರ ಪ್ರತಿ ವರ್ಷ ನಮ್ಮ ದೇಶದಲ್ಲಿ 1,20,000 ಜನ ತಂಬಾಕು ಸಂಬಂಧಿತ ಕ್ಯಾನ್ಸರ್ಗೆ ಬಲಿಯಾಗುತ್ತಾರೆ. ಅದರಲ್ಲಿ 72,616 ಜನ ಮರಣ ಹೊಂದುತ್ತಾರೆ. ಇನ್ನೂ ಚಿಂತೆಯ ವಿಷಯವೆಂದರೆ ಇವರೆಲ್ಲ ಹದಿಹರೆಯದವರು, ಮಧ್ಯವಯಸ್ಕರು, ತಮ್ಮ ಕುಟುಂಬಕ್ಕೆ ಅನ್ನ ತರುವಂತವರು. ಇಷ್ಟಿದ್ದು ತಂಬಾಕಿನ ಬಳಕೆಯಲ್ಲಿ ಇಡೀ ಜಗತ್ತಿನಲ್ಲಿಯೇ ಭಾರತ ಮತ್ತು ತಂಬಾಕು ಬೆಳೆಯುವಲ್ಲಿ ಜಗತ್ತಿನಲ್ಲಿಯೇ ಮೂರನೇ ಸ್ಥಾನ ಪಡೆದ ಹೆಗ್ಗಳಿಕೆ ನಮ್ಮ. ವಿಶ್ವ ಆರೋಗ್ಯ ಸಂಸ್ಥೆಯ ಒಂದು ಅಂದಾಜಿನಂತೆ 2020ರ ವೇಳೆಗೆ ಭಾರತದಲ್ಲಿ ತಂಬಾಕಿನಿಂದಾದ ಕ್ಯಾನ್ಸರ್ನಿಂದ ವಾರ್ಷಿಕ 15 ಲಕ್ಷ ಜನ ಮರಣಿಸಲಿದ್ದಾರೆ ಎಂದರೆ ತಂಬಾಕಿನ ದುಷ್ಪರಿಣಾಮಗಳ ಅಗಾಧತೆ ಮನವರಿಕೆಯಾದೀತು. ಅಂದರೆ ಭಾರತದಲ್ಲಿ 30ರಿಂದ 40% ಕ್ಯಾನ್ಸರ್ ತಂಬಾಕಿನಿಂದಲೇ ಬರುತ್ತವೆ. ತಂಬಾಕಿನ ನಿಷೇಧದಿಂದ ಅಷ್ಟು ಮಟ್ಟಿನ ಕ್ಯಾನ್ಸರ್ಗಳನ್ನು ಅಡಿಕೆ, ಸುಣ್ಣ, ಕಾಚು ಅಲ್ಲದೆ ಇನ್ನು ಭಯಂಕರ ವಿಚಿತ್ರ ವಸ್ತುಗಳನ್ನು ಮಿಶ್ರಣ ಮಾಡಿ ತಯಾರಿಸಲಾದ ಗುಟ್ಕಾ ಭಯಂಕರ ವಸ್ತು ಇಂದಿನ ಯುವ ಜನಾಂಗದ ಸ್ಟೇಟಸ್ ಸಿಂಬಲ್ ಆಗಿ ಪರಿವರ್ತನೆಗೊಂಡಿದೆ. ಹೊಗೆಯಿಲ್ಲದ ತಂಬಾಕು ಆದ್ದರಿಂದ ಸಮಾಜದಲ್ಲಿ ಇದು ಅತಿ ಶೀಘ್ರವಾಗಿ ಸ್ವೀಕೃತವಾಗುತ್ತದೆ. ಗುಟ್ಕಾದಲ್ಲಿ ಸುಮಾರು 4000 ವಿಷಕಾರಿ ಪದಾರ್ಥಗಳಿದ್ದರೂ ಅದರಲ್ಲಿ ಸುಮಾರು 28 ರಾಸಾಯನಿಕ ಕ್ಯಾನ್ಸರ್ ಕಾರಕವಾಗಿದೆ ಎಂದು ಸಿದ್ಧವಾಗಿದೆ. ಅದಲ್ಲದೆ ಹೃದಯ ಸಂಬಂಧಿ ಕಾಯಿಲೆಗಳಿಗೂ ತಂಬಾಕು ಕಾರಣವಾಗುತ್ತದೆ. ಉಂಚೆ ಲೋಗ್ ಉಂಚಿ ಪಸಂದ್, ಇದರಲ್ಲಿ ಪುರುಷತ್ವ ಹೆಚ್ಚು ಮಾಡುವ ಕೇಸ್ ಇದೆ ಎನ್ನುವ ಜಾಹೀರಾತುಗಳಿಂದಲೋ, ಗೆಳೆಯರ ಒತ್ತಾಯದಿಂದಲೋ, ಗುಟುಕಾದ ಗಮ್ಮನೆಯ ವಾಸನೆಯಿಂದಲೋ, ವಾಹನ ಚಲಾಯಿಸುವಾಗ ನಿದ್ದೆ ಬರದಂತೆ ಕಾಪಾಡುವ ಅದ್ಭುತ ಸಾಧನ ಎಂದು ಶುರುವಾಗುವ ಗುಟ್ಕಾ ಮೆಲ್ಲುವ ಚಟ ಒಂದು ಪಿಡುಗಾಗುತ್ತದೆ. ಅದು ಮುಂದೆ ತಲುಪುವ ಮಟ್ಟ ನೋಡಿದರೆ ಬಾಯೊಳಗಿನ ಲೋಳ್ಪೊರೆ ಮೆತ್ತಗಿದ್ದದ್ದು ಬಿರುಸಾಗಿ, ಕೆಂಪಗಿದ್ದದ್ದು ಬಿಳಿಯಾಗಿ, ಬಾಯಿ ತೆರೆಯಲು ಸಾಧ್ಯವಾಗದಷ್ಟು ಗಡುಸಾಗಿ, ಬಾಯಲ್ಲಿ ಅನ್ನದ ತುತ್ತು ಬಿಡಿ, ತನ್ನದೇ ಒಂದು ಬೆರಳನ್ನು ಹಾಕಿಕೊಳ್ಳುವುದು ಕೂಡ ಸಾಧ್ಯವಾಗುತ್ತದೆ. ತೆರೆಯಲು ಸಾಧ್ಯವಾಗದ ಈ ಬಾಯಿಯೊಳಗೆ ಪ್ರಯಾಸಪಟ್ಟು ಒತ್ತೊತ್ತಿ ತುಂಬುತ್ತಾರೆ ಅನ್ನವನ್ನಲ್ಲ, ಗುಟ್ಕಾವನ್ನು. 3 ದಶಕಗಳ ಹಿಂದೆ ಪ್ರಾರಂಭವಾದ ಗುಟ್ಕಾ ತಯಾರಿಸುವ ದಂಧೆ ಈಗ ಬೃಹತ್ ಉದ್ದಿಮೆಯಾಗಿ ಬೆಳೆದಿದೆ. ಕೋಟ್ಯಂತರ ರೂಪಾಯಿ ವರಮಾನ ತರುವ ಈ ಕಂಪನಿಗಳನ್ನು ಮಾಡುವುದಿರಲಿ, ಅಡಿಕೆ ಬೆಳೆಗಾರರ ಕಲ್ಯಾಣದ ನೆಪವೊಡ್ಡಿ ಅವುಗಳನ್ನು ಇನ್ನಷ್ಟು ಪೋಷಿಸಲಾಗುತ್ತಿದೆ. ವರ್ಷಕ್ಕೊಂದು ದಿನ ತಂಬಾಕು ರಹಿತ ದಿನ ಆಚರಿಸಿ ಕೈ ತೊಳೆಯಲಾಗುತ್ತಿದೆ. ಅನೇಕ ವರ್ಷಗಳ ಹಿಂದೊಮ್ಮೆ ಬೀಗರೆದುರಿಗೆ ತಾನು ಹೊದ್ದ ಕಾಶ್ಮೀರ್ ಶಾಲ್ನೊಳಗಿಂದ ಅಭಿಮಾನದಿಂದ, ಹೆಮ್ಮೆಯಿಂದ, ಆದರದಿಂದ ಹಿಂದಿಯ ಹಿರಿಯ ನಟ ಅಶೋಕ್ ಕುಮಾರ್ ಅದ್ಭುತವಾದದ್ದೇನೋ ತೆಗೆಯುವಂತೆ ಸಾವಕಾಶವಾಗಿ ಹೊರತೆಗೆದು ಶಮ್ಮಿ ಕಪೂರ್ನ ಎದುರಿಗೆ ಚಾಚಿದ ನೀಲಿ ಬಣ್ಣದ ಡಬ್ಬಿಯಲ್ಲಿ ತುಂಬಿದ ಪಾನ್ ಮಸಾಲ ಎಂಬ ಬೀಗರ ಉಪಚಾರ ಇಂದು ಭೂತವಾಗಿ ಬೆಳೆದು ಬಾಯಿಯ ಕ್ಯಾನ್ಸರ್ ಎಂಬ ರಾಕ್ಷಸ ಬೆಳೆಯಲು ಗೊಬ್ಬರವಾಗುತ್ತದೆ ಎಂದು ಯಾರೂ ಭಾವಿಸಿರಲಿಲ್ಲ.
ಅದನ್ನು ನಿರ್ಮೂಲನೆ ಮಾಡಲು ಹಲವಾರು ಕಾರಣಗಳ ನೆಪವೊಡ್ಡಿ ಸರ್ಕಾರವಂತೂ ಮನಸ್ಸು ಮಾಡುತ್ತದೆ. ಆದರೆ ಇಡೀ ಸಮಾಜ ಮತ್ತು ಪಾಲಕರು ಮನಸ್ಸು ಮಾಡದಿದ್ದರೆ ತೆರೆಯಲು ಸಾಧ್ಯವಾಗದ ಬಾಯಿಗಳು, ಕ್ಯಾನ್ಸರ್ನಿಂದಾಗಿ ಕಿರಿಯ ವಯಸ್ಸಿನಲ್ಲಿ ಸಾಯುವ ಯುವಕರು ನಿತ್ಯದ ಸುದ್ದಿಯಾಗುತ್ತವೆ. ಅವರ ಮರಣದಿಂದ ದುಡಿಯುವ ಹರೆಯದ ಕೈಗಳು ಇಲ್ಲದಂತಾಗಿ ವಿತ್ತ ವಿಪತ್ತು ಸಾಮಾನ್ಯವಾಗುತ್ತಿದೆ. ಎಚ್ಚೆತ್ತುಕೊಳ್ಳೋಣವೇ? ಏನು ಕೇಳಿದ ಎಲ್ಲರಿಗೂ ಧನ್ಯವಾದಗಳು. ನಮ್ಮಿಂದ ಸಾಧ್ಯವಾದಷ್ಟು ಮಟ್ಟಿಗೆ ಯಾರು ಯಾರು ಪಾನ್ಪರಾಗ ದಯವಿಟ್ಟು ಈ ವಿಷಯವನ್ನು ಮತ್ತೆ ಹೇಳೋಣ. ಅವರ ಕುಟುಂಬದ ಅವರ ಆರೋಗ್ಯಕ್ಕಾಗಿ, ಕುಟುಂಬದವರ ಬದುಕಿಗಾಗಿ, ಅವರ ಆರೋಗ್ಯಕ್ಕಾಗಿ ದಯವಿಟ್ಟು ಅವರು ಗುಟ್ಕಾ ಸೇವನೆ ನಿಲ್ಲಿಸು ಮಾಡುವಲ್ಲಿ ತಮ್ಮದಾದ ಕೈ ಜೋಡಿಸಿ ಪ್ರೀತಿಯ ನಮ್ಮ Vasavi ಸಾಹಿತ್ಯ ಕಲಾ.